ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ನೆಕ್ಸ್ಟು ಬರ್ತಕ್ಕಂತಹ ಟಿ ಟಿ ಪರೀಕ್ಷೆ ಆಗಿರ್ಬೋದು, H S T R, P S T R, G P S T R ಪರೀಕ್ಷೆಗಳಿಗೆ ಬಹಳನೇ ಅನುಕೂಲ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಇದೆ. ಕನ್ನಡ ಭಾಷಾ ತರಗತಿಯಲ್ಲಿ ಆರಂಭಿಕ ಸಾಕ್ಷರತೆ ಅಂದರೆ ಅರ್ಲಿ ಲಿಟರಸಿ ಅಂತ ಏನು ಹೇಳ್ತೀವಲ್ಲ, ಇದನ್ನು ಉತ್ತೇಜನ ಮಾಡೋದಕ್ಕೆ ಯಾವ ಯಾವ ಆಕ್ಟಿವಿಟೀಸ್ಗಳು ನಮಗೆ ಹೆಲ್ಪ್ ಆಗುತ್ತೆ, ಯಾವ ಚಟುವಟಿಕೆಗಳು ಸಹಾಯಕವಾಗಿವೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಇಷ್ಟು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಕೇವಲ ವ್ಯಾಕರಣ ನಿಯಮಗಳ ಒಂದು ಬೋಧನೆ, ಕತೆ ಹೇಳೋದಾಗಿರ್ಬೋದು, ಕತೆ ಓದೋದಾಗಿರ್ಬೋದು, ಅಥವಾ ಹಾಡನ್ನು ಹೇಳೋದಾಗಿರ್ಬೋದು, ಚಿತ್ರಗಳನ್ನ ಐಡೆಂಟಿಫೈ ಮಾಡೋದು, ಮತ್ತೆ ಅಕ್ಷರ ಆಟಗಳಾಗಿರ್ಬೋದು. ಹಾಗೆಯೇ ಥರ್ಡ್ ಒನ್ ಬಂದು ಹೆಚ್ಚು ಹೋಮ್ವರ್ಕ್ ಕೊಡೋದು ಮತ್ತೆ ಮೌನವಾಗಿ ಕುಳಿತುಕೊಳ್ಳಲು ಹೇಳುವುದು ಅಂತ. ಸೊ ಈ ಪ್ರಶ್ನೆಗೆ ಆನ್ಸರ್ ಏನು ಹಾಗಾದ್ರೆ, ಎಸ್, ನಿಮ್ಮ ಆಯ್ಕೆ ಕರೆಕ್ಟ್ ಆಗಿತ್ತು, ಆಪ್ಷನ್ ಎರಡು ಸರಿಯಾಗಿರುವಂತಹ ಉತ್ತರ ಆಗುತ್ತೆ. ಕತೆ ಕಥೆಯನ್ನು ಓದೋದಾಗಿರ್ಬೋದು, ಹಾಗೆಯೇ ಏನು ಚಿತ್ರಗಳನ್ನು ಐಡೆಂಟಿಫೈ ಮಾಡೋದಾಗಿರ್ಬೋದು, ಅಕ್ಷರ ಆಟಗಳು. ಸೊ ಇದೆಲ್ಲವೂ ಏನಾಗುತ್ತೆ ಅಂತ ಹೇಳಿದ್ರೆ ಭಾಷಾ ಪ್ರಜ್ಞೆ ಮತ್ತು ಮುದ್ರಿತ ಒಂದು ಪದಗಳ ಗ್ರಹಿಕೆಗೆ ಅಡಿಪಾಯ ಹಾಕ್ತಾ ಹೋಗುತ್ತೆ. ಸೊ ಆರಂಭಿಕ ಸಾಕ್ಷರತೆಯನ್ನು ಉತ್ತೇಜನ ಮಾಡೋದಕ್ಕೆ ಇದು ಹೆಲ್ಪ್ ಆಗುತ್ತೆ ಅಂತ. ಸೊ ಆಪ್ಷನ್ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಇನ್ನು ನೆಕ್ಸ್ಟ್ ಕ್ವೆಶನ್ ನೋಡಿಲಿ, ಈ ಒಂದು ವಿಡಿಯೋದ ಎರಡನೇ ಪ್ರಶ್ನೆ, ಕನ್ನಡ ಬೋಧನೆಯಲ್ಲಿ ವ್ಯಾಕರಣವನ್ನ ಸಂದರ್ಭೋಚಿತವಾಗಿ ಕಲಿಸುವುದರ ಒಂದು ಪ್ರಯೋಜನವೇನು ಅಂತ ಕೇಳ್ತಾರೆ. ಗ್ರಾಮರ್ ಇನ್ ಕಾಂಟೆಕ್ಸ್ಟ್, ಸೊ ಇದರ ಒಂದು ಪ್ರಯೋಜನ ಏನು ಅಂತ. ಸೊ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ವ್ಯಾಕರಣವನ್ನ ಕಂಠಪಾಠ ಮಾಡೋದಕ್ಕೆ ಸುಲಭಗೊಳಿಸುತ್ತೆ, ಸ್ಟೂಡೆಂಟ್ಸ್ಗಳಿಗೆ ವ್ಯಾಕರಣ ನಿಯಮಗಳನ್ನ ಅವುಗಳ ಒಂದು ನೈಜ ಬಳಕೆಯಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಥರ್ಡ್ ಒನ್, ಇದು ವ್ಯಾಕರಣವನ್ನ ನಿರ್ಲಕ್ಷಿಸಲು ಪ್ರೋತ್ಸಾಹಿಸುತ್ತದೆ ಮತ್ತೆ ಬೋಧನೆಯನ್ನ ಹೆಚ್ಚು ಸಂಕೀರ್ಣಗೊಳಿಸುತ್ತದೆ ಅನ್ನೋದು ನಿಮ್ಮ ನಾಲ್ಕು ಆಯ್ಕೆಗಳು. ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಈ ಪ್ರಶ್ನೆಗೆ? ಆಯ್ಕೆ ಎರಡು ನೋಡಿ ಇಲ್ಲಿ, ವ್ಯಾಕರಣವನ್ನ ಸಂದರ್ಭೋಚಿತವಾಗಿ ಕಲಿಸೋದು ವಿದ್ಯಾರ್ಥಿಗಳಿಗೆ ವ್ಯಾಕರಣ ನಿಯಮಗಳನ್ನ ಅವುಗಳ ಒಂದು ನೈಜ ಬಳಕೆಯಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಸೊ ಇದೇನಾಗುತ್ತೆ, ಅಮೂರ್ತ ನಿಯಮಗಳನ್ನ ಕಂಠಪಾಠ ಮಾಡೋದಕ್ಕಿಂತ ಲ್ಯಾಂಗ್ವೇಜನ್ನು, ಭಾಷೆಯನ್ನ ಅರ್ಥಪೂರ್ಣವಾಗಿ ಬಳಸೋದಕ್ಕೆ ಇದು ಪ್ರೋತ್ಸಾಹ ಮಾಡುತ್ತೆ ಅಂತ. ಹಾಗಾಗಿ ಆಪ್ಷನ್ ಎರಡು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಮೂರನೇ ಪ್ರಶ್ನೆ, ಕನ್ನಡ ಭಾಷಾ ಕಲಿಕೆಯಲ್ಲಿ ಭಾಷಾ ಪರಿಸರ, ಲ್ಯಾಂಗ್ವೇಜ್ ಎನ್ವಿರಾನ್ಮೆಂಟ್, ಇದರ ಒಂದು ಇಂಪಾರ್ಟೆನ್ಸ್ ಏನು, ಪ್ರಾಮುಖ್ಯತೆ ಏನು ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ನಾನು ಸ್ಕ್ರಾಲ್ ಮಾಡ್ತೀನಿ, ನೀವು ಪಾಸ್ ಮಾಡಿಕೊಂಡು ಆಪ್ಷನ್ಸ್ನ ನೀವು ನೋಡ್ಕೊಳ್ಳಿ ಆಯ್ತಾ. ಸೊ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ ಅಂತ ಹೇಳಿದ್ರೆ ಆಯ್ಕೆ ಎರಡು ನೋಡಿ ಇಲ್ಲಿ, ಇದು ವಿದ್ಯಾರ್ಥಿಗಳಿಗೆ ಭಾಷೆಯನ್ನ ಸ್ವಾಭಾವಿಕವಾಗಿ ಬಳಸೋದಕ್ಕೆ ಪ್ರೇರೇಪಿಸುತ್ತದೆ ಮತ್ತು ಕಲಿಕೆಯನ್ನ ಸುಗಮಗೊಳಿಸುತ್ತದೆ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಅಂದ್ರೆ ಯಾವುದೇ ಒಂದು ಭಾಷೆಯನ್ನು ಬಳಸೋದಕ್ಕೆ ಸಕ್ರಿಯವಾಗಿ ಪ್ರೋತ್ಸಾಹಿಸಲ್ಪಟ್ಟಾಗ ಅವರು ಹೆಚ್ಚು ಹೆಚ್ಚು ನ್ಯಾಚುರಲ್ ಆಗಿ ಮತ್ತು ಎಫೆಕ್ಟಿವ್ ಆಗಿ ಕಲಿತಾ ಹೋಗ್ತಾರೆ. ಸೊ ಪ್ರಚೋದನಕಾರಿ ಮತ್ತು ಸಹಾಯಕ ಪರಿಸರ ಏನಾಗುತ್ತೆ, ಕಲಿಕೆಯನ್ನು ಬಹಳ ಈಸಿ ಮಾಡ್ತಾ ಹೋಗುತ್ತೆ. ಹಾಗಾಗಿ ಆಪ್ಷನ್ ಎರಡು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿಲಿ ಈ ರೀತಿ ಇದೆ. ಕನ್ನಡದ ಬೋಧನೆಯಲ್ಲಿ ರೋಲ್ ಪ್ಲೇ ಚಟುವಟಿಕೆಗಳ ಮುಖ್ಯ ಉದ್ದೇಶ ಏನು ಅಂತ ಕೇಳಿದ್ದಾರೆ. ಏನು ರೋಲ್ ಪ್ಲೇ ಆಕ್ಟಿವಿಟೀಸ್ನ ಒಂದು ಆಬ್ಜೆಕ್ಟಿವ್ ಏನು, ಮುಖ್ಯ ಉದ್ದೇಶ ಏನಾಗಿದೆ ಅಂತ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಕೇವಲ ಎಂಟರ್ಟೈನ್ಮೆಂಟ್ಗೋಸ್ಕರನ ಅಥವಾ ಸಂವಹನ ಸ್ಕಿಲ್, ಕಮ್ಯುನಿಕೇಶ್ ಕಮ್ಯುನಿಕೇಷನ್ ಸ್ಕಿಲ್ಗಳನ್ನು ಡೆವಲಪ್ಮೆಂಟ್ ಮಾಡೋದು ಮತ್ತು ನಿಜ ಜೀವನದ ಸನ್ನಿವೇಶಗಳಲ್ಲಿ ಅದನ್ನು ಅನುಕರಿಸುವುದು. ಹಾಗೆಯೇ ಆಪ್ಷನ್ ಮೂರು ವ್ಯಾಕರಣ ನಿಯಮಗಳನ್ನು ಕಂಠಪಾಠ ಮಾಡೋದು. ಆಪ್ಷನ್ ನಾಲ್ಕು ಬರವಣಿಗೆ ಕೌಶಲ್ಯಗಳನ್ನ ಸುಧಾರಿಸೋದು ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಆಯ್ಕೆ ಎರಡು, ಸಂವಹನ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸೋದು ಮತ್ತು ನಿಜ ಜೀವನದ ಸನ್ನಿವೇಶಗಳನ್ನು ಅನುಕರಿಸೋದು ಅಂತ. ಸೊ ರೋಲ್ ಪ್ಲೇ ಆಕ್ಟಿವಿಟೀಸ್ ಸ್ಟೂಡೆಂಟ್ಸ್ಗಳಿಗೆ ಬೇರೆ ಬೇರೆ ನಿಜ ಜೀವನದ ಒಂದು ಸನ್ನಿವೇಶಗಳಲ್ಲಿ ಭಾಷೆಯನ್ನು ಪ್ರಾಕ್ಟೀಸ್ ಮಾಡೋದಕ್ಕೆ ಅವಕಾಶ ಮಾಡಿಕೊಡುತ್ತೆ. ಮತ್ತು ಇದು ಕಮ್ಯುನಿಕೇಷನ್ ಸ್ಕಿಲ್ಗಳನ್ನು, ಹಾಗೆಯೇ ಮಾತಾಡುವಂತಹ ಒಂದು ಸಾಮರ್ಥ್ಯವನ್ನು ಮತ್ತು ಸೃಜನಾತ್ಮಕತೆಯನ್ನು ಡೆವಲಪ್ಮೆಂಟ್ ಮಾಡ್ತಾ ಹೋಗುತ್ತೆ. ಆಪ್ಷನ್ ಎರಡು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಈ ರೀತಿ ಇದೆ. ಕನ್ನಡದಲ್ಲಿ ಭಾಷಾ ಬೋಧನೆಯ ಸಮಗ್ರ ವಿಧಾನ ಎಂದರೆ ಏನು ಅಂತ ಕೇಳಿದ್ದಾರೆ. So integrated language teaching I L T ಅಂದರೆ ಏನು ಅಂತ. ಸೊ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸೊ ನೀವು ನೋಡ್ಕೋತಾ ಹೋಗಬೇಕು ಆಪ್ಷನ್ಸ್ನ, ಸರಿಯಾಗಿರುವಂತಹ ಉತ್ತರ ಏನು ಅನ್ನೋದನ್ನ ನೀವು ಹೇಳಬೇಕಾಗತ್ತೆ, ಗೆಸ್ ಮಾಡಬೇಕಾಗತ್ತೆ. ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಪ್ಷನ್ ಎರಡು, ಕೇಳುವಿಕೆ, ಮಾತನಾಡುವಿಕೆ, ಓದುವಿಕೆ, ಹಾಗೆಯೇ ಏನು ಬರವಣಿಗೆ ಕೌಶಲ್ಯಗಳನ್ನು ಒಟ್ಟಾಗಿ ಕಲಿಸುವುದು ಅಂತ ಆಪ್ಷನ್ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಅಂದರೆ ಭಾಷಾ ಬೋಧನೆಯ ಒಂದು ಸಮಗ್ರ ವಿಧಾನ ಅಂತ ಹೇಳಿದ್ರೆ ಲಿಸ್ನಿಂಗ್ ಆಗಿರ್ಬೋದು, ಸ್ಪೀಕಿಂಗ್ ಆಗಿರ್ಬೋದು, ರೀಡಿಂಗ್ ಆಗಿರ್ಬೋದು ಮತ್ತು ರೈಟಿಂಗ್, ಈ ನಾಲ್ಕು ಭಾಷಾ ಸ್ಕಿಲ್ಗಳನ್ನ, ಲ್ಯಾಂಗ್ವೇಜ್ ಸ್ಕಿಲ್ಗಳನ್ನು ಪ್ರತ್ಯೇಕವಾಗಿ ಬೋಧಿಸದೆ ಒಟ್ಟಾಗಿ ಕಲಿಸೋದು. ಇದು ಭಾಷೆಯನ್ನು ಏನು ಮಾಡುತ್ತೆ, ಸಮಗ್ರ ಘಟಕಗಳಾಗಿ ಗ್ರಹಿಸೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ. ಸೊ ಆಪ್ಷನ್ ಎರಡು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಭಾಷಾಂತರ ಕನ್ನಡ ಬೋಧನೆಯಲ್ಲಿ ಯಾವಾಗ ಉಪಯುಕ್ತವಾಗಬಹುದು ಅಂತ. ಸೊ ಟ್ರಾನ್ಸ್ಲೇಷನ್ ಏನಿದೆ, ನಾವು ಟ್ರಾನ್ಸ್ಲೇಷನ್ ಮಾಡ್ತೀವಲ್ಲ, ಕೆಲವರು ಬೇರೆ ಬೇರೆ ಭಾಷೆಯಿಂದ ನಿಮಗೆ ಅನುಕೂಲವಾಗ್ತಕ್ಕಂತಹ ಭಾಷೆಗೆ, ನೀವು ಅರ್ಥ ಮಾಡ್ಕೊಳ್ಳುವಂತಹ ಭಾಷೆಗೆ ಏನು ಮಾಡ್ತೀರಾ, ಅನುವಾದ ಮಾಡ್ತಿರ್ತಾರೆ. ಸೊ ಹಾಗೆಯೇ ಭಾಷಾಂತರ ಅನ್ನೋದು ಕನ್ನಡ ಬೋಧನೆಯಲ್ಲಿ ಯಾವಾಗ ಉಪಯುಕ್ತವಾಗುತ್ತೆ ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಇದು ಯಾವಾಗಲೂ ಅನಗತ್ಯ, ಸಂಕೀರ್ಣ ಪರಿಕಲ್ಪನೆಗಳನ್ನು ವಿವರಿಸಲು ಅಥವಾ ಹೊಸ ಶಬ್ದಕೋಶವನ್ನು ಪರಿಚಯಿಸಲು ಸೀಮಿತವಾಗಿ ಬಳಸಿದಾಗ, ಕೇವಲ ಪರೀಕ್ಷೆಗಳಲ್ಲಿ ಅಂಕ ಗಳಿಸಲು ಮತ್ತೆ ಶಿಕ್ಷಕರ ಕೆಲಸವನ್ನ ಕಡಿಮೆ ಮಾಡಲು ಅಂತ ಇದೆ.
ಏನಿರ್ಬೋದು ಆನ್ಸರ್ ಹಾಗಾದ್ರೆ ಈ ಪ್ರಶ್ನೆಗೆ? ಎಸ್, ಆಯ್ಕೆ ಎರಡು ಆನ್ಸರ್ ಆಗುತ್ತೆ. ಸೊ ಟ್ರಾನ್ಸ್ಲೇಷನ್ ಅನ್ನ ಕನ್ನಡ ಬೋಧನೆಯಲ್ಲಿ ಸೀಮಿತವಾಗಿ ಮತ್ತೆ ಕಾರ್ಯತಂತ್ರವಾಗಿ ಬಳಸಿದಾಗ ಅದೇನಾಗುತ್ತೆ, ಉಪಯುಕ್ತವಾಗಬಹುದು. ಫಾರ್ ಎಕ್ಸಾಂಪಲ್, ಕೆಲವೊಂದು ಸಂಕೀರ್ಣ ಪರಿಕಲ್ಪನೆಗಳನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕೆ, ಹೊಸ ಶಬ್ದಕೋಶವನ್ನ ಪರಿಚಯಿಸೋದಕ್ಕೆ, ಅಥವಾ ಎರಡು ಭಾಷೆಗಳ ನಡುವಿನ ಒಂದು ಸಾಮ್ಯತೆಗಳನ್ನಾಗಿರ್ಬೋದು ಅಥವಾ ವ್ಯತ್ಯಾಸಗಳನ್ನ ಎತ್ತಿ ತೋರ್ಸೋದಕ್ಕೆ ಇದನ್ನು ನಾವು ಬಳಸ್ತೀವಿ. ಆದರೆ ಅತಿಯಾದ ಬಳಕೆ ಏನಿದೆ ಕಮ್ಯುನಿಕೇಷನ್ ಸ್ಕಿಲ್ಗಳ ಒಂದು ಬೆಳವಣಿಗೆಗೆ ಇದು ಅಡ್ಡಿಯಾಗ್ತಾ ಹೋಗುತ್ತೆ. ಹಾಗಾಗಿ ಆಪ್ಷನ್ ಎರಡು ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ಈ ರೀತಿ ಇದೆ. ಕನ್ನಡ ಭಾಷಾ ತರಗತಿಗಳಲ್ಲಿ ಚರ್ಚೆಗಳು, ಡಿಸ್ಕಷನ್ಸ್ ಏನಿದಾವೆ ಮತ್ತೆ ವಾದಗಳು, ಡಿಬೇಟ್, ಡಿಸ್ಕಷನ್ಸ್ ಮತ್ತೆ ಡಿಬೇಟ್ ಯಾಕೆ ಇಂಪಾರ್ಟೆಂಟ್, ಯಾಕೆ ಮುಖ್ಯ ಅಂತ ಕೇಳಿದ್ದಾರೆ. ಆಪ್ಷನ್ಸ್ ಈ ರೀತಿ ಇದಾವೆ. ಅವು ಶಿಕ್ಷಕರಿಗೆ ವಿಶ್ರಾಂತಿ ಪಡೆಯಲು ಅವಕಾಶ ನೀಡುತ್ತೆ, ವಿದ್ಯಾರ್ಥಿಗಳಲ್ಲಿ ವಿಮರ್ಶಾತ್ಮಕ ಚಿಂತನೆ, ಕಮಿ ಸಂವಹನ ಮತ್ತೆ ಭಾಷಾ ಬೆಳವಣಿಗೆ ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸುತ್ತೆ, ಅವು ಕೇವಲ ಸಮಯ ವ್ಯರ್ಥ ಮಾಡುತ್ತೆ, ಅವು ಕಂಠಪಾಠ ಮಾಡಲು ಸಹಾಯ ಮಾಡುತ್ತವೆ ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಪ್ಷನ್ ಎರಡು, ಆಪ್ಷನ್ ಎರಡಿದೆ ಅಲ್ಲ, ಇದು ಆನ್ಸರ್ ಆಗುತ್ತೆ. ಡಿಸ್ಕಷನ್ ಮತ್ತೆ ಡಿಬೇಟ್ ಏನಿದೆ ಸ್ಟೂಡೆಂಟ್ಸ್ಗಳಲ್ಲಿ ಒಂದು ವಿಮರ್ಶಾತ್ಮಕ ಚಿಂತನೆ, ಸಮಸ್ಯೆ ಪರಿಹಾರ ಕೌಶಲ್ಯಗಳು, ಸಂವಹನ ಸಾಮರ್ಥ್ಯ ಮತ್ತೆ ಮತ್ತೆ ಎಫೆಕ್ಟಿವ್ ಲ್ಯಾಂಗ್ವೇಜ್, ಭಾಷೆಯ ಒಂದು ಪರಿಣಾಮಕಾರಿ ಬಳಕೆಯನ್ನ ಡೆವಲಪ್ಮೆಂಟ್ ಮಾಡುತ್ತೆ. ಇದೇನಾಗುತ್ತೆ, ಸ್ಟೂಡೆಂಟ್ಸ್ಗಳನ್ನ ಸಕ್ರಿಯವಾಗಿ ಕಲಿಕೆಗಳ ಕಲಿಕೆಯಲ್ಲಿ ತೊಡಗಿಸ್ಕೊಳ್ಳೋದಕ್ಕೆ ಇದು ಪ್ರೋತ್ಸಾಹ ಮಾಡ್ತಾ ಹೋಗುತ್ತೆ. ಸೊ ಆಪ್ಷನ್ ಎರಡು ಈ ಪ್ರಶ್ನೆಗೆ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಈ ರೀತಿ ಇದೆ. ಕನ್ನಡದಲ್ಲಿ ಉತ್ತಮ ಓದುಗರನ್ನ, good readers in Kannada identify ಮಾಡೋದಕ್ಕೆ ಯಾವ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ನಾವು ಪರಿಗಣಿಸಬಹುದು, ಯಾವ ಗುಣಲಕ್ಷಣಗಳನ್ನ ಪರಿಗಣನೆ ಮಾಡ್ಬೋದು ಅವನು ಒಬ್ಬ ಉತ್ತಮ ಓದುಗಾರ ಕನ್ನಡದಲ್ಲಿ ಅಂತ ಗುರುತಿಸೋದಕ್ಕೆ ಅಂತ. ಸೊ ಆಯ್ಕೆಗಳು ನೋಡಿ ಈ ತರ ಇದೆ. ಕೇವಲ ವೇಗವಾಗಿ ಓದುವುದು, ಓದಿದ ವಿಷಯವನ್ನು ಅರ್ಥ ಮಾಡಿಕೊಳ್ಳುವ ಮತ್ತೆ ವಿಶ್ಲೇಷಿಸುವ ಸಾಮರ್ಥ್ಯ, ಹೆಚ್ಚಿನ ವಿಷ ಪುಸ್ತಕಗಳನ್ನ ಸಂಗ್ರಹಿಸುವುದು, ಕೇವಲ ಪದಗಳನ್ನ ಸರಿಯಾಗಿ ಉಚ್ಚರಿಸುವುದು ಅಂತ ಇದೆ. ಸೊ ಏನಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? ಆಪ್ಷನ್ ಎರಡು ನೋಡಿ ಇಲ್ಲಿ. ಕನ್ನಡದಲ್ಲಿ ಉತ್ತಮ ಓದುಗಾರ ಕೇವಲ ವೇಗವಾಗಿ ಓದೋದಿಲ್ಲ, ಅದರ ಬದಲಿಗೆ ಓದಿದಂತಹ ಒಂದು ವಿಚಾರವನ್ನ, ಒಂದು ವಿಷಯವನ್ನ ಅರ್ಥ ಮಾಡ್ಕೊಳ್ತಕ್ಕಂತಹ ಮತ್ತೆ ವಿಶ್ಲೇಷಿಸುವಂತಹ, ವಿಮರ್ಶೆ ಮಾಡುವಂತಹ, ಹಾಗೇನೆ ಅದರಿಂದ ತೀರ್ಮಾನಗಳನ್ನ ತಗೊಳ್ತಕ್ಕಂತಹ ಒಂದು ಎಬಿಲಿಟಿಯನ್ನ ಹೊಂದಿರ್ತಾರೆ. ಸೊ ಇಲ್ಲಿ ಗ್ರಹಿಕೆ, ಕಾಂಪ್ರಹೆನ್ಷನ್ ಅಂತ ಏನು ಹೇಳ್ತೀವಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ರೋಲ್ ಪ್ಲೇ ಮಾಡುತ್ತೆ. ಸೊ ಹಾಗಾಗಿ ಆಪ್ಷನ್ ಎರಡು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಈ ರೀತಿ ಇದೆ. ಕನ್ನಡ ಭಾಷಾ ಬೋಧನೆಯಲ್ಲಿ ಶಿಕ್ಷಕರ ಪಾತ್ರ, ರೋಲ್ ಆಫ್ ಟೀಚರ್, ಇದು ಹೇಗೆ ಬದಲಾಗಿದೆ ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಆಯ್ಕೆಗಳು ನೋಡಿ, ಕೇವಲ ಜ್ಞಾನವನ್ನ ನೀಡೋದು, ಸುಗಮಕಾರ ಮತ್ತೆ ಮಾರ್ಗದರ್ಶಕ, ಕೇವಲ ಪರೀಕ್ಷೆಗಳನ್ನ ನಡೆಸುವವ, ಕೇವಲ ನಿಯಮಗಳನ್ನ ಜಾರಿಗೊಳಿಸುವವ ಅಂತ ಇದೆ. ಆನ್ಸರ್ ಈ ಒಂದು ಪ್ರಶ್ನೆಗೆ ಆಪ್ಷನ್ ಎರಡು ನೋಡಿ ಇಲ್ಲಿ.
ಆಧುನಿಕ ಕನ್ನಡ ಭಾಷಾ ಬೋಧನೆಯಲ್ಲಿ ಶಿಕ್ಷಕರ ಒಂದು ಪಾತ್ರ ಏನಿದೆ, ಕೇವಲ ಜ್ಞಾನವನ್ನ ನೀಡೋದು ಮಾತ್ರ ಅಲ್ಲದೆ ಸ್ಟೂಡೆಂಟ್ಸ್ಗಳಿಗೆ ಕಲಿಕಾ ಪ್ರಕ್ರಿಯೆಯಲ್ಲಿ ಫೆಸಿಲಿಟೇಟರ್ ಅಂದ್ರೆ ಸುಗಮಕಾರ, ಫೆಸಿಲಿಟೇಟರ್ ಮತ್ತೆ ಗೈಡ್ ಮಾರ್ಗದರ್ಶಕರಾಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಾರೆ. ಆಮೇಲೆ ಶಿಕ್ಷಕರು ಕಲಿಕೆಗೆ ಒಂದು ಸೂಕ್ತ ಪರಿಸರವನ್ನ ಸೃಷ್ಟಿ ಮಾಡ್ತಾರೆ. ಜೊತೆಗೆ ಸ್ಟೂಡೆಂಟ್ಸ್ಗಳನ್ನ ಸಕ್ರಿಯವಾಗಿ ಅದರಲ್ಲಿ ತೊಡಗಿಸಿಕೊಳ್ಳೋ ಹಾಗೆ ಪ್ರೇರೇಪಣೆ ಪ್ರೇರೇಪಣೆ ಮಾಡ್ತಾರೆ. ಹಾಗಾಗಿ ಆಪ್ಷನ್ ಎರಡು ಏನಿದೆ ಅಲ್ಲ, ಫೆಸಿಲಿಟೇಟರ್ ಆ್ಯಂಡ್ ಗೈಡ್, ಸುಗಮಕಾರ ಮತ್ತೆ ಮಾರ್ಗದರ್ಶಕ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಈ ರೀತಿ ಇದೆ. ನಿರಂತರ ಮತ್ತು ಸಮಗ್ರ ಮೌಲ್ಯಮಾಪನ ಇದರ ಒಂದು ಉದ್ದೇಶ ಕನ್ನಡ ಬೋಧನೆಯಲ್ಲಿ ಏನು ಅಂತ ಕೇಳಿದ್ದಾರೆ. ಆಯ್ತಾ? ಸೊ ಏನಿರ್ಬೋದು ಹಾಗಾದ್ರೆ? ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ, ಪಾಸ್ ಮಾಡ್ಕೊಂಡು ಆಯ್ಕೆಗಳನ್ನ ನೋಡಿ. ಸೊ ಈ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಯ್ಕೆ ಎರಡು ನೋಡಿ ಇಲ್ಲಿ, ಆಯ್ಕೆ ಎರಡು ಸರಿಯಾದ ಆನ್ಸರ್ ಆಗುತ್ತೆ. ಹೇಗೆ ಅಂತಂದ್ರೆ ನಿರಂತರ ಮತ್ತೆ ಸಮಗ್ರ ಮೌಲ್ಯಮಾಪನದ ಒಂದು ಮುಖ್ಯ ಉದ್ದೇಶ ಏನನ್ ಏನಂದ್ರೆ ವಿದ್ಯಾರ್ಥಿಗಳ ಒಂದು ಶೈಕ್ಷಣಿಕ ಮತ್ತೆ ಸಹ ಶೈಕ್ಷಣಿಕ ಬೆಳವಣಿಗೆಯ ಎಲ್ಲಾ ಅಂಶಗಳನ್ನ ಕಲಿಕಾ ಪ್ರಕ್ರಿಯೆಯ ಉದ್ದಕ್ಕೂ ಕೂಡ ನಿರಂತರವಾಗಿ ಮೌಲ್ಯಮಾಪನ ಮಾಡ್ತಾ ಹೋಗೋದು. ಆಮೇಲೆ ಇದು ಕೇವಲ ಎಕ್ಸಾಮ್ಸ್ಗಳಿಗೆ ಮಾತ್ರ ಸೀಮಿತ ಆಗಿರೋದಿಲ್ಲ, ವಿದ್ಯಾರ್ಥಿಗಳ ಒಂದು ಸಮಗ್ರ ಬೆಳವಣಿಗೆಯನ್ನು ಕೂಡ ಏನ್ ಏನ್ ಮಾಡುತ್ತೆ, ಐಡೆಂಟಿಫೈ ಮಾಡುತ್ತೆ. ಸೊ ಹಾಗಾಗಿ ಆಪ್ಷನ್ ಎರಡು ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಕನ್ನಡ ಭಾಷಾ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.